ಏನು ಬೆಲೆ ಕಟ್ಟಿದೀಯ?
ಹಾ, ಮೂವತ್ತೆಂಟು ಮೂವತ್ತೆಂಟು.
ಬೆಲೆ ಬೆಲೆ ಹಾ, ಮೂವತ್ತೆಂಟು. ವಾತ್ ಮರಿನಾ?
ಹಾ.
ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ?
ನಾವೇ
ಹ್ಞೂ,
ಅರವತ್ತು ಮೂರು.
ಯಾವುದು? ಮೂರಕ್ಕೆ ಅರವತ್ತಾ? ಎಲ್ಲ ವಾತ್ ಮರಿನಾ?
ಹೇಳು ಅಂದ್ರೆ ಏನಕ್ಕೆ ಬರ್ತಾರ?
ಮರಿ ಏನು ಬೆಲೆ ಕಟ್ಟಿದ್ಯಾ ಒಂದಕ್ಕೆ?
ಹತ್ತುವರೆ ಹತ್ತುವರೆ
ಹಾ, ಹತ್ತುವರೆನಾ? ಟಗರ?
ಟಗರು ಮೂರ ನಾಲ್ಕವೆ.
ಹೌದಾ? ಏನು ಸಂತೆ ಜೋರಾಗ್ತಾ ಇದೆ ಇವತ್ತು?
ನಾಗಮ್ಮ.
ಆರಾಮ? ಎಲ್ಲಿದ್ದೀರಾ? ಅಲ್ಲಿದ್ದೀರಾ? ಹಾಂ, ಬನ್ನಿ ಬನ್ನಿ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಅದಾ ಆರೂವರೆ.
ಹಾ, ಆರೂವರೆನಾ? ವಾತ್ ಮರಿನಾ?
ಎಲ್ಲ ಎರಡು ಮರಿ.
ಹೆಣ್ಮರಿ. ಓ ಹೋ.
ಹೆಂಗ್ ಬೆಲೆ ಕಟ್ಟಿದೆ ಎರಡಕ್ಕೆ?
ನಾವು ಮೂವತ್ತೆರಡು ಹೇಳ್ತಾ ಇದೀವಿ.
ಮೂವತ್ತೆರಡು. ವಾತ್ ಮರಿನಾ? ಎಷ್ಟು, ಒಂದು ವರ್ಷದ ಮರಿನಾ ಹೆಂಗೆ?
ಹಾಂ, ಒಂದು ವರ್ಷದ.
ಅಲ್ಲಿ ಬಂದವ ಹಂಗಾರೆ.
ಹಾಂ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದಾರೆ ಎರಡಕ್ಕೆ?
ಐವತ್ತೈದು ಸಾವಿರ.
ಎರಡಕ್ಕೆ ಐವತ್ತೈದಾ? ವಾತ್ ಮರಿನಾ? ಯಾವ ಯಜಮಾನ್ರೆ, ಯಾವೂರು?
ನಮ್ಮದು ಮಲ್ಲಾರಿಪಾಳ್ಯ, ಪಾಲಹಳ್ಳಿ, ಪಾಲಹಳ್ಳಿ ಚಿಕ್ಕನಹಳ್ಳಿ.
ಎಲ್ಲಿ ಬರುತ್ತೆ? ಹಾಂ, ಓ, ತುಮಕೂರು ತಾಲೂಕೆ.
ಹಾಂ, ಇಲ್ಲ, ಮಳೆ ಕಮ್ಮಿ.
ಮಳೆ ಆಯ್ತಾ ಊರ್ ಕಡೆ? ಕಡಿಮೆ ಆಯ್ತಾ? ಯಾವ ಬೆಳೆ ಬೆಳಿತಾರೆ ಆ ಕಡೆ?
ರಾಗಿ, ಕಡಲೆ ಗಿಡ
ರಾಗಿ. ಹಾಂ, ಮುಂಗಾರು ಬೆಳೆ ಇಲ್ವಾ?
ಇಲ್ಲ.
ಇಲ್ವಾ? ರಾಗಿ ಆಮೇಲೆ ತಾನೇ ಹಾಕೋದು. ಇನ್ನು ರಾಗಿ ಹಾಕಿದಿರಿ ಆಗಲೇ?
ಇಲ್ಲ, ಇಲ್ಲ, ಹಾಕಿಲ್ಲ.
ಇನ್ನು ಮಳೆ ಬರ್ಬೇಕಲ್ವಾ?
ಹಾಂ,
ಹೆಸರು ಕಾಳು ಹಾಕಲ್ವಾ?
ಇಲ್ಲ ಇಲ್ಲ, ನಮ್ಮ ಏರಿಯಾದಲ್ಲಿ ಆಗಲ್ಲ.
ಹ್ಮ್, ಆಗಲ್ಲಲ್ವಾ?
ಹಾಂ ಹಾಂ.
ಏನ್ ತಗೊಂಡ್ರೆ ಯಜಮಾನ್ರೆ?
ಹಾಂ, ಒಂಬತ್ತುವರೆ.
ಎಷ್ಟು ತಗೊಂಡ್ರಿ? ಒಂಬತ್ತು. ಗಂಡು ಮರಿನಾ ಹೆಣ್ಮರಿನಾ?
ಏಳು ಮರಿ.
ಹೆಣ್ಮರಿನಾ? ಸಾಕ್ತೀರಾ?
ಹ್ಞೂ, ಸಾಕಕ್ಕೆ.
ಹಾಂ, ತಗೊಳ್ಳಿ. ಆರಾಮ?
ಆರಾಮ.
ಹ್ಞೂ, ನಿಧಾನ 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 ನಿಧಾನ. ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಹಾಂ, ಹದಿನೈದು. ವಾತ್ ಮರಿನಾ? ಯಜಮಾನ್ರೆ, ಈ ಮರಿಗೆ ಏನು ಹೇಳ್ತೀರಾ ಸಣ್ಣ ಮರಿಗಳಿಗೆ?
ಎರಡು ಸಾವಿರ ಹೇಳ್ತೀನಿ.
ಹಾಂ, ಎರಡು ಸಾವಿರ ಒಂದೊಂದಕ್ಕೆ. ಗಂಡು ಮರಿನಾ ಹೆಣ್ಮರಿನಾ? ಹೆಣ್ಮರಿ.
ಹ್ಮ್ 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 ಏನು ಯಾವೆಲ್ಲ ಬಂದ್ಬಿಟ್ಟಿದ್ದೀರಾ?
ಹೂನಪ್ಪ ಬಂದ್ವಿ.
ಹೌದಾ? ಏನು ಬೆಲೆ ಕಟ್ಟಿದ್ರಿ ಈ ಸಲ ವಾತಗಳಿಗೆ?
ಓತೊಳಗೆ ಹದಿಮೂರುವರೆ, ಮ್ಯಾಕೆ ಒಂಬತ್ತುವರೆ, ಮಣಕ ಏಳುವರೆ, ಪಟ್ಲಿ ಹದಿನಾಲ್ಕು.
ಓ ಹಂಗೆ. ಇದು ಹದಿಮೂರುವರೆ ಏಳುವರೆನಾ?
ಹಾಂ ಹಾಂ
ಯಾವ್ದು ಹದಿಮೂರುವರೆ? ಇದಾ ಹದಿಮೂರುವರೆ ವಾತನ ಅದು?
ಹಾಂ ಹಾಂ ಏಳುವರೆ.
ಇದು ಏಳು ಹೆಣ್ಮೆಕ್ಕೆ. ಅಜ್ಜಾರು ಇನ್ನೂ ಬಂದಿಲ್ಲ ಒಬ್ರು, ಒಬ್ರು ಅಜ್ಜಾರು ಬರೋರು.
ಹಾ, ಕಡೆ ಅವ್ರ.
ಎಲ್ರಿಗೂ ನಮಸ್ಕಾರ. ದಿನಾಂಕ ಎರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಪ್ರತಿ ಮಂಗಳವಾರ ಇತಿಹಾಸ ಪ್ರಸಿದ್ಧವಾದ ಕುರಿ ಮೇಕೆ ಸಂತೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಸ್ನೇಹಿತರೆ, ಸಂತೆ ಅನ್ನೋದು ಕೇವಲ ವ್ಯಾಪಾರದ ಕೇಂದ್ರವಲ್ಲ. ಸಂತೆಯ ನಿಜವಾದ ಅರ್ಥವನ್ನ ನಾವು ಪಡಿಬೇಕು ಅಂದ್ರೆ ಅದರ ಆಚೆ ಯೋಚನೆ ಮಾಡಬೇಕು. ಅದರ ಆಚೆ ಅನೇಕ ವಿಷಯಗಳು ಚರ್ಚೆಗೊಳಗಾಗ್ತವೆ. ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟು, ಬದುಕನ್ನು ರೂಪಿಸುವ ರಹದಾರಿ, ಗುಡಿ ಕೈಗಾರಿಕೆಗಳಿಗೆ ಉತ್ತೇಜನ ಸಿಗುತ್ತೆ, ನಿರುದ್ಯೋಗವನ್ನು ಹೋಗಲಾಡಿಸಿಕೊಂಡು ಅವಕಾಶ ಸಿಗುತ್ತೆ, ಅನುಭವಗಳು ಸಿಗ್ತವೆ. ಇವೆಲ್ಲವೂ ನೆಲಮೂಲದ ಅನುಭವಗಳು, ನೆಲಮೂಲದ ಜ್ಞಾನಗಳು. ಇವೆಲ್ಲವನ್ನು ಪಡಿಬೇಕು ಅಂದ್ರೆ ನಾವು ಸಂತೆಗೆ ಬರಬೇಕು. ಸಂತೆಯ ಜನರ ಜೊತೆ ಅನುಸಂಧಾನ ಮಾಡ್ತಾ ಅವರಿಗೆ ಅವರಲ್ಲಿರುವ ಜ್ಞಾನದ ಚಕ್ಷುಗಳನ್ನು ನಾವು ಪಡಿಬೇಕು. ಸಂತೆ ಅದೊಂದು ಕೂಡು ಕುಟುಂಬ ಇದ್ದ ಹಾಗೆ. ಬನ್ನಿ ಸಂತೆಯ ಒಳಗೆ ಹೋಗೋಣ. ಸಂತೆಯ ಕಾರ್ಯಚಟುವಟಿಕೆಯನ್ನ ಕ್ಯಾಮ್ರಾದಲ್ಲಿ ದಾಖಲೀಕರಣ ಮಾಡೋಣ. ತೇಜು, ಏನ್ ಬೆಲೆ ಕಟ್ಟಿದ್ದೀರಾ?
ಸರ್ ಹದಿನೈದುವರೆ ಹಂಗೆ ಹೇಳಿದ್ದೀನಿ.
ಹದಿನೈದುವರೆನಾ?
ಹೌದು.
ಹತ್ತೊಂಬತ್ತುವರೆ ಕೊಡ್ತೀಯಾ?
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಹಾಂ, ಇಪ್ಪತ್ತೆರಡೂವರೆ.
ಇಪ್ಪತ್ತೆರಡುವರೆನಾ?
ಹಾಂ ಹಾಂ, ವಾತ.
ವಾತ್ಮರಿನಾ? ಹ್ಮ್ ಯಾವ ಊರು?
ಇಲ್ಲೇ ನಮ್ಮದು ರಾಯವಾರ, ಗುಬ್ಬಿ ತಾಲೂಕು.
ಯಾವ ತಾಲೂಕು ಬರುತ್ತೆ? ಗುಬ್ಬಿ ತಾಲೂಕು ಬರುತ್ತಾ? ಮಳೆ ಆಗಿದೆಯಾ?
ಹಾಂ,
ಹ್ಮ್ ಏನ್ ಬೆಳೆ ಬೆಳಿತಾರೆ ಈ ಸಲ?
ರಾಗಿ ಬೆಳೆ.
ರಾಗಿ ಬೆಳೆ. ಇದು ಮುಂಗಾರು ಬೆಳೆ ಬೆಳೆಯಲ್ವಾ?
ಮುಂಗಾರು ಆಗ್ಲಿವಲ್ಲ ಈ ಸರಿ.
ಆಗ್ಲಿಲ್ವಾ? ಹಾ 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 ರಾಗಿ ಬೆಳೆ. ಈಗ ಮುಂದೆ ಯಾವ್ದಾರ ಮಳೆ ಬಂದಾಗ ರಾಗಿ ಹಾಕ್ಬೋದಲ್ವಾ? ಏನ್ ರಾಗಿ ಚೆಲ್ತೀರಾ ಇಲ್ಲ ಒಟ್ಲಾಕ್ತೀರಾ?
ಒಟ್ಲಾಕ್ತಾರೆ, ಚೆಲ್ಲೋರು ಚೆಲ್ತಾರೆ.
ಚಲೋ ಜನ.